ನಮಸ್ಕಾರ. ಗ್ರಂಥ ಸಂಪಾದನೆಯ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ ಬಿ ಎಸ್ ಸಣ್ಣಯ್ಯನವರು ಕಾಣಿಸ್ತದಲ್ಲ, ಇವರ ಬಗ್ಗೆ ವಿಕಿಪೀಡಿಯಾದಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಅದು ಬಿಟ್ಟು ನಾನು ಬೇರೊಂದು ಭಾಗದಿಂದ ಓದ್ತೀನಿ. ಲೇಖಕ ಸಂಶೋಧಕ ಬಿ ಎಸ್ ಸಣ್ಣಯ್ಯ ಅವರು ಹುಟ್ಟಿದ್ದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೋಗನಹಳ್ಳಿಯಲ್ಲಿ 1928ರ ಜೂನ್ 18ರಂದು ಜನನ ಅಂಥೇಳಿ ಬುಕ್ ಬ್ರಹ್ಮದಲ್ಲಿ ಬರೀತಾರೆ. ಮತ್ತು ಈ ಸಲ್ಲಾಪ ಅನ್ನೋದನ್ನೇ ನಾನು ಪೂರ್ತಿ ಆರಿಸ್ಕೊಂಡಿದ್ದೀನಿ, ಅದನ್ನು ಪೂರ್ತಿ ಆಮೇಲೆ ಓದ್ತೀನಿ. ಇವರನ್ನು ಹಸ್ತಪ್ರತಿ ಕ್ಷೇತ್ರದ ಭೀಷ್ಮ ಅಂತ ಕರೀತಿದ್ದಾರಂತೆ ಪ್ರಜಾವಾಣಿಯಲ್ಲಿ ಬಂದ ಲೇಖನ. ಪ್ರಾಧ್ಯಾಪಕ ವೀರೇಶ್ ಬಡಿಗೇರ ಹಸ್ತಪ್ರತಿ ಕ್ಷೇತ್ರದಲ್ಲಿ ಸಣ್ಣಯ್ಯನವರು ಭೀಷ್ಮನಂತೆ ಇದ್ದವರು, ಅಷ್ಟೊಂದು ಕೆಲಸ ಈ ಕ್ಷೇತ್ರದಲ್ಲಿ ಅವರು ಮಾಡಿದ್ದರು ಇತ್ಯಾದಿ ಪ್ರಜಾವಾಣಿನಲ್ಲಿ ಬರೀತಾರೆ. ಕನ್ನಡ ಸಂಪದದಲ್ಲಿ ಎಂ ಪ್ರಭಾಕರ್ ಅವರು ಬರೀತಾರೆ. ಸುಗಮ ಅಲ್ಲ, ಅವರು ಬೇರೆ ಪ್ರಭಾಕರ್ ಬಗ್ಗೆನೂ ಇಲ್ಲೊಂದು ಮಧ್ಯದಲ್ಲಿ ಒಂದು ಪೇಜ್ ಬಂದ್ಬಿಟ್ಟಿದೆ, ಅದಕ್ಕಾಗಿ ಅದನ್ನು ನಾನು ಹಾಗೆ ನೋಡಬೇಕಾಯಿತು. ಈಗ ಬಿ ಎಸ್ ಸಣ್ಣಯ್ಯ ಅವ್ರ ಬಗ್ಗೆ ಒಂದು ಲೇಖನ ಇದೆ ಇಲ್ಲಿ. ಆ ಲೇಖನವನ್ನು ಓದಿದ್ರೆ ಸರಿ ಹೋಗುತ್ತೆ ಅಂದ್ಕೊಳ್ತೀನಿ. ಬಿ ಎಸ್ ಸಣ್ಣಯ್ಯ ಅವರು ಹುಟ್ಟಿದ್ದ ದಿನ ಅಂತೆ ನಿನ್ನೆ. ಬಿ ಎಸ್ ಸಣ್ಣಯ್ಯ ಹಸ್ತಪ್ರತಿ ಶಾಸ್ತ್ರದ ಭೀಷ್ಮರೆಂದು ಗೌರವಾನ್ವಿತರಾಗಿದ್ದರು. ಸಂಶೋಧನೆ ಮತ್ತು ಹಸ್ತಪ್ರತಿ ಶಾಸ್ತ್ರದಲ್ಲಿ ಅವರಿಗೆ ಅಪಾರ ಪಾಂಡಿತ್ಯವಿತ್ತು. ಸಣ್ಣಯ್ಯ ಅವರು 1926ರ ಜೂನ್ 18ರಂದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೋಗನಹಳ್ಳಿಯಲ್ಲಿ ಜನಿಸಿದರು. ತಂದೆ ಸಣ್ಣೇಗೌಡ, ತಾಯಿ ಬೋರಮ್ಮ. ಅವರ ಪ್ರಾರಂಭಿಕ ಶಿಕ್ಷಣ ರಾವಂದೂರಿನಲ್ಲಿ ಮತ್ತು ಪ್ರೌಢಶಾಲಾ ಶಿಕ್ಷಣ ಕೃಷ್ಣರಾಜನಗರದಲ್ಲಿ ನಡೆಯಿತು. ಮೈಸೂರು ವಿಶ್ವವಿದ್ಯಾಲಯದ BA honours, MA, B.Lib ಅಲ್ಲ ಬಿಲಿಟ್ ಇರಬೇಕದು ಪದವಿಗಳ ಜೊತೆಗೆ ಡಿಪ್ಲೊಮೊ ಇನ್ ಆರ್ಕೈವ್ಸ್ ಪದವಿ ಗಳಿಸಿದರು. ಗ್ರಾಮೀಣ ಪರಿಸರದಿಂದ ಬೆಳೆದು ಬಂದ ಸಣ್ಣಯ್ಯನವರು ಸಾತ್ವಿಕ ಜೀವನಕ್ಕೆ ಒಲಿದಿದ್ದರು. ಪರಮಹಂಸ, ಸ್ವಾಮಿ ವಿವೇಕಾನಂದ, ಗಾಂಧೀಜಿ ಮುಂತಾದ ಮಹನೀಯರ ಪ್ರಭಾವ ಅವರ ಜೀವನದಲ್ಲಿತ್ತು. ಸಣ್ಣಯ್ಯನವರು Kuvempu, DLN, SV Parameshwara Bhatta, Tasu ಶಾಮರಾಯರಂತಹ ಘನ ವಿದ್ವಾಂಸರ ಶಿಷ್ಯರಾಗಿದ್ದವರು. ಜೊತೆಗೆ DLN ಅವರು ಬೋಧಿಸುತ್ತಿದ್ದ ಪ್ರಾಚೀನ ಕಾವ್ಯಗಳ ಪಾಠಕ್ಕೆ ಮನಸೋತು ಹಸ್ತಪ್ರತಿಶಾಸ್ತ್ರದ ಕಡೆ ಅಧ್ಯಯನವನ್ನು ಆರಂಭಿಸಿದರು. ಸಣ್ಣಯ್ಯ ಅವರು ಮೈಸೂರು ವಿಶ್ವವಿದ್ಯಾಲಯದ ಪ್ರಾಚ್ಯ ಸಂಶೋಧನಾಲಯದಲ್ಲಿ ತಮ್ಮ ವೃತ್ತಿಯನ್ನು ಆರಂಭಿಸಿದ್ದು 1956ರಲ್ಲಿ. ನಂತರ ಕನ್ನಡ ಅಧ್ಯಯನ ಸಂಸ್ಥೆಯ ಗ್ರಂಥ ಸಂಪಾದನಾ ವಿಭಾಗದ ನಿರ್ದೇಶಕರಾಗಿ ದುಡಿದು ನಿವೃತ್ತರಾದರು. ನಿವೃತ್ತಿಯ ನಂತರವೂ ಹಲವಾರು ಯೋಜನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಶ್ರವಣಬೆಳಗೊಳದ ಪ್ರಾಕೃತ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಯ ಗೊಮ್ಮಟಸಾರ ಕೃತಿಗೆ ಕನ್ನಡ ವ್ಯಾಖ್ಯಾನ ಬರೆದಿರುವ ಕೇಶವಣ್ಣನ ಗೊಮ್ಮಟಸಾರ ಕೃತಿಯ ಪರಿಷ್ಕರಣೆಯಂತಹ ಬೃಹತ್ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದರು. ಸಣ್ಣಯ್ಯನವರು ನಾಡಿನಾದ್ಯಂತ ಸಂಚರಿಸಿ ಹಸ್ತಪ್ರತಿ ಸಂಗ್ರಹಣೆಯಲ್ಲಿ ತೊಡಗಿ ಹಲವಾರು ಹಸ್ತಪ್ರತಿಗಳ ಮೈಕ್ರೋಫಿಲ್ಮ್ ತಯಾರಿಸಿದ್ದಲ್ಲದೆ ಚಂಪು, ವಚನ, ಷಟ್ಪದಿ, ಸಾಂಗತ್ಯ ಮತ್ತು ಗದ್ಯ ಸಾಹಿತ್ಯಗಳನ್ನು ಒಳಗೊಂಡಂತೆ 50ಕ್ಕೂ ಹೆಚ್ಚು ಕೃತಿಗಳನ್ನು ಸಂಪಾದಿಸಿದರು. ನೇಮಿನಾಥ ಪುರಾಣ, ಹರಿವಂಶಾಭ್ಯುದಯ, ಮೋಹನ ತರಂಗಿಣಿ, ರಾಜಾವಳಿ ಕಥಾಸಾರ, ವರ್ಧಮಾನ ಪುರಾಣ, ತೊರವೆ ರಾಮಾಯಣ, ಕಾವ್ಯಾವಲೋಕನ, ಸಾಹಸ ಭೀಮ ವಿಜಯ, ಅಜಿತ ಪುರಾಣ, ಖಗೇಂದ್ರಮಣಿ ದರ್ಪಣ ಮುಂತಾದವುಗಳನ್ನು ಸಂಪಾದಿಸಿದರು. ಸಣ್ಣಯ್ಯನವರು ಆಗಾಗ್ಗೆ ಪತ್ರಿಕೆಗಳಲ್ಲೂ ಸಂಶೋಧನಾ ಲೇಖನಗಳನ್ನು ಬರೆದರು. ಕನ್ನಡ ಹಸ್ತಪ್ರತಿ ವರ್ಣನಾತ್ಮಕ ಸೂಚಿಯನ್ನು ಸಹೋದ್ಯೋಗಿಗಳೊಡನೆ ಸೇರಿ 10 ಸಂಪುಟಗಳಲ್ಲಿ ಪ್ರಕಟಿಸಿದರು. ಗ್ರಂಥ ಸಂರಕ್ಷಣೆ, ಹಸ್ತಪ್ರತಿಶಾಸ್ತ್ರ ಪರಿಚಯ ಗ್ರಂಥಗಳ ಜೊತೆಗೆ ಇವರು ಸಂಪಾದಿಸಿರುವ ಅತಿ ಮಹತ್ವದ ಕೃತಿ ಎಂದರೆ ಪ್ರಾಚೀನ ಗ್ರಂಥ ಸಂಪಾದನೆ. ಇದು ಮೊದಲನೇ ಪುಸ್ತಕ. ಇದರ ನಂತರ ಬಸವರಾಜ ಬರೀತಾರೆ ಗ್ರಂಥ ಸಂಪಾದನೆ ಅಂತ. ಇದು ಕನ್ನಡ ಸಾಹಿತ್ಯಕ್ಕೊಂದು ವಿಶಿಷ್ಟ ಕೊಡುಗೆ. ಸಣ್ಣಯ್ಯನವರಿಗೆ ಮೈಸೂರು ವಿಶ್ವವಿದ್ಯಾಲಯದ ತೀನಂಶ್ರೀ ಬಹುಮಾನ, ದೇವರಾಜ ಬಹದ್ದೂರ್ ಬಹುಮಾನ, ಶ್ರೀ ದೇವೇಂದ್ರ ಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ 5 ಬಾರಿ ಬಹುಮಾನ 1961, 74, 85, 88, 92 ಅಷ್ಟು ಸಲ. ಶ್ರವಣಬೆಳಗೊಳದ ಶ್ರೀ ಗೊಮ್ಮಟೇಶ್ವರ ವಿದ್ಯಾಪೀಠ ಪ್ರಶಸ್ತಿ ಇದು 1998ರಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಚಾವುಂಡರಾಯ ಪ್ರಶಸ್ತಿ 1999ರಲ್ಲಿ, ಸೇಡಿಯಾಪು ಕೃಷ್ಣಭಟ್ಟ ಪ್ರಶಸ್ತಿ 2005ರಲ್ಲಿ ಮತ್ತು ಅಖಿಲ ಕರ್ನಾಟಕ 4ನೇ ಹಸ್ತಪ್ರತಿಶಾಸ್ತ್ರದ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಸೇರಿದಂತೆ ಅನೇಕ ಪ್ರಶಸ್ತಿಗಳು, ಗೌರವಗಳು ಸಂದವು. ಮಹಾನ್ ವಿದ್ವಾಂಸರು ಮತ್ತು ಸಂಶೋಧಕರು ಆದ ಬಿ.ಎಸ್. ಸಣ್ಣಯ್ಯನವರು 2021ರ ಮೇ 12ರಂದು ತಮ್ಮ 95ನೇ ವಯಸ್ಸಿನಲ್ಲಿ ನಿಧನರಾದರು. ಇಷ್ಟು ಇದು ಸಂಸ್ಕೃತಿ ಸಲ್ಲಾಪ ಸಾಮಾಜಿಕ ಜಾಲತಾಣ ಈಗ ನಾವು ನೋಡಿದ್ವಲ್ಲ, ಅಲ್ಲೇ ಇತ್ತು ಸಂಸ್ಕೃತಿ ಸಲ್ಲಾಪ, ಅದರಲ್ಲಿ ಬಂದಿರುವಂತಹ ವಿಷಯ.
ನಾನು ವಿಕಿಪೀಡಿಯಾ ಓದೋಣ ಅಂತಂದರೆ ಅದು ಇಂಗ್ಲೀಷ್ನಲ್ಲಿದೆ, ಅದೇನೋ ಅದನ್ನು ಮಾತ್ರ ಇಂಗ್ಲೀಷಲ್ಲಿ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಬೇಡ ಅಂತ ಇದರಲ್ಲೇ ಎಲ್ಲ ವಿಷಯ ಬಂದಿದೆ ಅಂತ ಓದಿದೆ. ಅವ್ರ ಕೃತಿಗಳ ಪಟ್ಟಿ ಇತ್ಯಾದಿ ಏನಾದ್ರು ಅವ್ರು ಕೊಡ್ತಾರೋ ಏನೋ ವಿಕಿಪೀಡಿಯಾದಲ್ಲಿ ನೋಡಬೇಕಷ್ಟೇ. ಅದಷ್ಟನ್ನು ಓದಿದ್ನಲ್ಲ ಈಗ ತಾನೇ. ಈಗ ಮುಖ್ಯವಾದ ವಿಷಯ ಅವ್ರ ಬಗ್ಗೆ ಹೇಳಬೇಕೇನೆಂದರೆ, ಬೇರೆ ಬೇರೆ ಕಡೆ ವಿಷಯಗಳನ್ನು ಕೇಳಿಲ್ಲದ ಮತ್ತು ಬೇರೆ ಪಾಠದಲ್ಲಿ ಇದನ್ನು ತಿಳಿದಿಲ್ಲದ ವಿದ್ಯಾರ್ಥಿಗಳಿಗಾಗಿ ಒಂದು ಸಣ್ಣ ಇದು ನನ್ನದೇ ಗ್ರಂಥ ಸಂಪಾದನೆ ಏನೋ ಒಂದು ವಿಡಿಯೋ ಇದೆ, 17 ನಿಮಿಷದ್ದು, ತುಂಬ ಜನ ನೋಡಿದ್ದಾರೆ. ಅದನ್ನು ನೀವು ಬೇಕಾದ್ರೆ ನೋಡಿ. ಸ್ವಲ್ಪ ಮಟ್ಟಿಗೆ ಇಲ್ಲಿ ಹೇಳ್ತೀನಿ. ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲಿ ಗ್ರಂಥ ಸಂಪಾದನೆ ಅಂತ ಬರುತ್ತೋ ಅಲ್ಲೆಲ್ಲ ಹೇಳಿದ್ದೀನಿ. ಬಿ ಎಸ್ ಸಣ್ಣಯ್ಯ ಅವರು ಮೋಹನ ತರಂಗಿಣಿಯನ್ನು ಸಂಪಾದನೆ ಮಾಡಿದ್ದಾರೆ. ಅದು ಇಲ್ಲಿ ಬಿಟ್ಟು ಹೋಗಿದೆ. ಅದು ನಮಗೆ BA ಓದುವ ಪಟ್ಟಿಯಾಗಿತ್ತು. ಹಾಗಾಗಿ ನನಗೆ ಇವ್ರ ಹೆಸರು ವಿಶೇಷವಾಗಿ ನೆನಪಲ್ಲಿ ಇದ್ದಿದ್ದು ಅದಕ್ಕೋಸ್ಕರನೇ. ಕನಕದಾಸರದ್ದು ಮೋಹನ ತರಂಗಿಣಿ ಸಾಂಗತ್ಯ. ಗ್ರಂಥ ಸಂಪಾದನೆ ಅಂದರೆ ಏನಂದರೆ, ನಮ್ಮ ಪ್ರಾಚೀನ ಕವಿಗಳು ಓಲೆಗರಿಗಳಲ್ಲಿ ಬರೀತಿದ್ರು. ಮರದ ಎಲೆಗಳು ಅದನ್ನು ಒಣಗಿಸಿ ಹದ ಮಾಡಿಕೊಂಡು ಕಂಠಪತ್ರ ಅಂತ ಮರದಿಂದ ಮಾಡಿದ ಒಂದು ಚೂಪಾದ ತುದಿ ಇರುವ ಪೆನ್ ಥರದ್ದು, ಅದನ್ನು ಮಸಿಯಲ್ಲಿ ಅದ್ದಿ ಅದ್ದಿ ಬರೀತಿದ್ರು. ಊರಿ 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 ಬರೀತಿದ್ರು. ಅದಕ್ಕೆ ನಾವು ಪೆನ್ ಹಿಡ್ಕೊಳ್ಳೋಷ್ಟು ಸಲೀಸಾಗಿ ಹಿಡ್ಕೊಳ್ಳೋದಲ್ಲೇ ಇಡೀ ಕೈಯನ್ನು ಉಪಯೋಗಿಸಿ ಬಿಗ್ಗಿಯಾಗಿ ಹಿಡ್ಕೋಬೇಕಾಗ್ತಿತ್ತು. ಊರಿ ಬರಿಬೇಕು. ಮಸಿ ಅಳಿಸಿ ಹೋಗ್ಬಿಡುತ್ತೆ ಕ್ರಮೇಣ. ಆದರೆ ಮರದ ಮೇಲೆ ಕೊರದ ಗುರುತಿರುತ್ತಲ್ಲ, ಅದು ಇರಬೇಕು. ಅದರಿಂದನೇ ತಾನೇ ಕಾವ್ಯ ಉಳಿಯೋದು ಅಂತ. ಹಾಗೆ ಬರೆಯುವಾಗ ಅವ್ರಿಗೆ ಈಗ ಪ್ರಿಂಟ್ ಮೀಡಿಯಾ ಇದೆಯಲ್ಲ, ಅದರಲ್ಲಿ ಬರೋ ಹಾಗೆ 4 ಸಾಲು ವೃತ್ತ, ಕಂದಪದ್ಯ, ಸಾಂಗತ್ಯ, ಷಟ್ಪದಿ, ಬೇರೆ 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 ವಿನ್ಯಾಸ ಇದೆಯಲ್ಲ, ಮಾತ್ರಾ ವಿನ್ಯಾಸ, ಗಣವಿನ್ಯಾಸ, ಮಧ್ಯೆ ಮಧ್ಯೆ ಸ್ಪೇಸ್ ಬಿಡೋದು, ಮತ್ತು ಗದ್ಯ ಬರುತ್ತಲ್ಲ ಚಂಪುನಲ್ಲಿ, ಅಲ್ಲಿ ವಚನ ವ ಅಂತ ಹಾಕ್ಬಿಟ್ಟು ಬರೆಯೋದು, ಅದಕ್ಕೆಲ್ಲ ಅವ್ರಿಗೆ ಅವಕಾಶ ಇರ್ತಾ ಇರಲಿಲ್ಲ. ಆಮೇಲೆ ಕವಿಗಳಿಗೆ ತುಂಬ ವಿನಯ, ತಮ್ಮ ಬಗ್ಗೆ ಹೇಳ್ಕೊಳ್ಳೋಕ್ಕೆ ತುಂಬ ವಿನಯ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಬಾರ್ದು ಅಂತ. ಈಗಿನ ಹಾಗಲ್ಲ ಆಗ. ಅದರಿಂದ ಅವರು ತಮ್ಮ ಹೆಸರು, ಕುಲ, ಗೋತ್ರ ಏನನ್ನೂ ಹೇಳದೆ, ಕಾವ್ಯದ ಹೆಸರನ್ನೂ ಹೇಳ್ದಲೇ ಓಂ ಪ್ರಥಮ ಮೊದಲನೇ ಪದ್ಯ ಇದೆಯಲ್ಲ ದೇವರ ಸ್ತುತಿ, ಅಲ್ಲಿಂದ ಶುರು ಹಚ್ಕೊಂಬಿಡೋರು. ಓಲೆಗರಿ ಪೇಪರ್ ಥರ ಒಂದು ಉದ್ದದ ಆಕಾರ, ಉದ್ದ ಜಾಸ್ತಿ, ಗಾತ್ರಕ್ಕೆ ಅಂಗಲ ಕಮ್ಮಿ. ಅದರಲ್ಲಿ ಮೊದಲಿಂದ ಹಿಡಿದು ಒಂದು ಉದ್ದಕ್ಕೂ ಬರ್ಕೊಂಡು ಹೋಗೋದು. ಎಲ್ಲೆಲ್ಲಿ ಸಾಲು ಮುಗೀತ, ಒಂದು ಸಾಲು ಮುಗೀತಲ್ಲ, ಅಲ್ಲಿ ಒಂದು ಗೆರೆ ಹಾಕೋರು, ಒಂದು ಸಾಲು ಮುಗೀತು ಅನ್ನೋದಕ್ಕೆ. ಆಮೇಲೆ ಎರಡನೇ ಸಾಲು, ಮೂರನೇ ಸಾಲು, ಹೀಗೆ ಬರೆದು ಈ ಥರ ಹಾಳೆಗಳು. ಇಲ್ಲಿ ನಮ್ಮ ಗ್ರಂಥ ಸಂಪಾದನೆ ಮಾಡುವಾಗ ಏನೇನು ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ ಆಮೇಲೆ. ಈ ಥರದ ಹಾಳೆಗಳನ್ನು ಬರೆದು ಮುಗಿಸಿದ ಮೇಲೆ ಅದನ್ನು ಕಟ್ಟಬೇಕು. ಒಂದು ಕಾವ್ಯ ಅನ್ನಿಸ್ಕೋಬೇಕಲ್ಲ, ಕಟ್ಟಬೇಕಂತಂದರೆ ಕೆಲವರು ಬರೀ ದಾರದಿಂದ ಕಟ್ಟಿರೋದನ್ನು ನಾವು ನೋಡ್ತೀವಿ. ದಾರದಿಂದ ಸುಮ್ಮನೆ ಒಂದು ಸುರುಳಿ ರಬ್ಬರ್ ಬ್ಯಾಂಡ್ ಹಾಕ್ತಾರಲ್ಲ ಆ ಥರ, ಅದು ಬಿದ್ದುಬಿಡುವಂತಹ ಸಾಧ್ಯತೆಗಳು ಜಾಸ್ತಿ ಅಂದ್ಬಿಟ್ಟು ಒಂದು ರಂಧ್ರ ಕೊರೆದ್ಬಿಡೋರು. ಸಾಮಾನ್ಯವಾಗಿ ಮಧ್ಯದಲ್ಲಿ ಎರಡು ರಂಧ್ರ ಕೊರೆದ್ಬಿಡೋದು, ಇಲ್ಲದೇ ಇದ್ರೆ ಮೇಲ್ಭಾಗದಲ್ಲಿ ಎರಡು ರಂಧ್ರ ಕೊರೆದ್ಬಿಡೋದು. ಆಮೇಲೆ ಅದಕ್ಕೆ ದಾರಾನ ತೂರಿಸಿ ಗಂಟಾಕ್ಬಿಡೋದು. ಗ್ರಂಥ ಬಿಗಿಯಾಗಿ ಕೂತ್ಕೊಂತು ಸರಿ, ಆ ರಂಧ್ರ ಕೊರೆಯುವಾಗ ಒಂದು ಅಕ್ಷರನೇ ಹೊರಟೋಗುತ್ತಲ್ಲ, ಒಂದೋ ಎರಡೋ ಒಂದೂವರೆ ಅಕ್ಷರನೂ ಹೊರಟೋಗುತ್ತೆ ಆ ರಂಧ್ರ ಕೊರೆದಿದ್ರಿಂದ. ಆಮೇಲೆ ಇದು ಏನು ಮಾತ್ರಾಗಣಮೋ ಅಂಶಗಣಮೋ, ಈ ಛಂದಸ್ಸು ಯಾವುದು, ಷಟ್ಪದಿನೋ ಇದು ಸಾಂಗತ್ಯನೋ ಚಂಪುನೋ ಅಂತ ಕಂಡುಹಿಡಿಯೋದಕ್ಕೆ ತುಂಬ ಜ್ಞಾನ ಬೇಕು ಗ್ರಂಥ ಸಂಪಾದನೆ ಮಾಡೋರಿಗೆ. ಪ್ರಿಂಟ್ ಮೀಡಿಯಾ ಬಂದಮೇಲೆ ಅದು ನಮಗೆ ಎಲ್ಲ ಪುಸ್ತಕ ನೋಡ್ತೀವಲ್ಲ, ಅವ್ರು ಸಂಪಾದನೆ ಮಾಡಿರುವಂಥ ಪುಸ್ತಕಗಳ ಆ ಸ್ವರೂಪಕ್ಕೆ ತರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು ಅಂದರೆ, ಹೀಗೆ ಮೊದಲು ಛಂದಸ್ಸಿನ ಬಗ್ಗೆ ಅರ್ಥ ಮಾಡಿಕೊಂಡು, ಮತ್ತು ಕಥೆನೂ ಇರುತ್ತೆ ಅಲ್ಲಿ, ಅದೆಲ್ಲ ಸರಿ ಇದೆಯಾ ಅಂತ ನೋಡಿಕೊಂಡು ಅದರೊಳಗಿರೋ ಕಥೆಯನ್ನು ಗ್ರಹಿಸಿ, ಮತ್ತು ಒಂದು ಇದು ಹೇಳ್ತಾ ಇದ್ದೀನಲ್ಲ ಈ ಎಲೆ, ಇದು 50 ವರ್ಷಕ್ಕಿಂತ ಹೆಚ್ಚು ಕಾಲ ಬಾಳಲ್ಲ, ಎಲೆನೇ ಪುಡಿ ಪುಡಿಯಾಗಿ ಉದುರೋಗ್ಬಿಡುತ್ತೆ ಅಲ್ವೇ? ಮತ್ತು ಮರದ ಎಲೆ ಒಣಗೋದ್ರೆ ಉದುರೋಗಲ್ವಾ? ಆದ್ದರಿಂದ ಕಾಲ ಕಾಲಕ್ಕೆ, ಕಾಲ ಕಾಲಕ್ಕೆ ಅಂದರೆ ಅದು ಹಾಳಾಗೋದಕ್ಕಿಂತ ಮುಂಚೆ ಅದನ್ನು ಪ್ರತಿ ಮಾಡಿಸ್ತಾಯಿದ್ರು ಓಲೆಗಾರರು, ಪ್ರತಿಕಾರರು, ಲಿಪಿಕಾರರು ಅಂತ. ಧಾರ್ಮಿಕ ಗ್ರಂಥಗಳಾದರೆ ದುಡ್ಡು ಕೊಟ್ಟು ಪ್ರತಿ ಮಾಡಿಸ್ತಾಯಿದ್ರು. ಈ ಲೌಕಿಕ ಗ್ರಂಥಗಳಾದರೆ ಯಾರೋ ಕಾವ್ಯದ ಆಸಕ್ತಿ ಇರುವವರು ಪ್ರತಿ ಮಾಡಿಸ್ತಾಯಿದ್ರು. ಆ ಪ್ರತಿ ಮಾಡುವಾಗ ಆ ರಂಧ್ರ ಕೊರೆದ ಜಾಗದಲ್ಲಿ ಅಕ್ಷರ ಹೊರಟೋಗಿದೆ, ಏನಂತ ಬರೆಯೋದು? ಅದರಿಂದ ಈ ಓಲೆಕಾರರು ಏನು ಮಾಡ್ತಿದ್ರು, ಹಿಂದಿಂದು ಮುಂದಿಂದು ಎಲ್ಲ ಸೇರಿಸ್ಕೊಂಡು ಸುಮಾರು ಊಹೆ ಮಾಡಿ, ಹೆಚ್ಚು ಕಮ್ಮಿ ಗೊತ್ತಾಗತ್ತಲ್ಲ ನಮಗೆ, ಒಂದು ಕನ್ನಡ ಚೆನ್ನಾಗಿ ಗೊತ್ತಿರೋರ್ಗೆ ಮಧ್ಯದಲ್ಲಿ ಒಂದು ಅಕ್ಷರ ಹೋದರೆ ಏನಿರಬಹುದು ಅದು ಅಂತ ಮಾಡಿ ಸೇರಿಸ್ಬಿಡ್ತಿದ್ರು. ಹಾಗೆ ಒಂದು ಅಕ್ಷರನೇ ಸೇರಿಸೋರಿಗೆ ಮಧ್ಯದಲ್ಲಿ ಒಂದು ಸಾಲು ಸೇರಿಸೋದು ಏನು ದೊಡ್ಡ ವಿಷಯನೇ? ಹೀಗೆ ಪ್ರಕ್ಷೇಪಗಳಾಗೋಗ್ಬಿಡ್ತಾಯಿತ್ತು ಕಾವ್ಯಕ್ಕೆ. ಇದನ್ನೆಲ್ಲ ಕಂಡುಹಿಡಿಬೇಕು. ಇದನ್ನು ಮೊದಲು ಹಾಳೆಯಲ್ಲಿ, ಬಿಳಿ ಹಾಳೆಯಲ್ಲಿ ಪೆನ್ನಿಂದ ಮೊದಲು ಬರ್ಕೊಳ್ಬೇಕು. ಬರ್ಕೊಳ್ತಾನೆ ಬರ್ಕೊಳ್ತಾನೆ ಅದು ಯಾವ ಛಂದಸ್ಸು, ಯಾವ ಗಣ, ಇಷ್ಟನ್ನು ಮಾಡಬೇಕು. ಆಮೇಲೆ ಕವಿ ಎಲ್ಲವೋ ತನ್ನ ಹೆಸರನ್ನು ಹೇಳಿರೋದುಂಟು ಕೊನೆಯಲ್ಲಿ, ಪ್ರತಿ ಅಧ್ಯಾಯದ ಕೊನೆಯಲ್ಲಿ ಪಂಪ ಮಹಾಕವಿ ವಿರಚಿತ ವಿಕ್ರಮಾರ್ಜುನ ವಿಜಯಂ ಅಂತ ಪಂಪ ಭಾರತ ಮುಗೀತು ಆ ಥರ ಹೇಳಿರ್ತಾರೆ, ಅಥವಾ ರಾಜರ ಹೆಸರನ್ನು ಹೇಳಿರ್ತಾರೆ. ಸೊ ಚರಿತ್ರೆಗೂ ಮತ್ತು ಸಾಹಿತ್ಯಕ್ಕೂ ತುಂಬ ನಂಟು. ಹಾಗಾಗಿ ಮತ್ತು ಆ ಮೂಲಕವಾಗಿ ಅದನ್ನು ಕಂಡುಹಿಡಿದು ಯಾವ ರಾಜನ ಕಾಲದಲ್ಲಿದ್ದ ಇವನು, ಅದರಿಂದ ಎಷ್ಟನೇ ಶತಮಾನದವನು ಅಂತ ಹೇಳಿ ವಿದ್ವಾಂಸರು ತುಂಬ ಚರ್ಚೆ ಊಹೆಯನ್ನು ಮಾಡ್ತಾರೆ. ಆದ್ದರಿಂದ ಗ್ರಂಥ ಸಂಪಾದನೆ ಮಾಡುವಾಗ ತಾವು ಅನುಭವಿಸಿದ ಎಲ್ಲ ಅನುಭವಗಳನ್ನು, ಇಷ್ಟೆಲ್ಲ ಆಗಿಯೂ ಕೂಡ ಯಾವುದೋ ಒಂದು ಪದ ಅವ್ರಿಗೆ ತಮ್ಮ ಕಣ್ಣೆದುರು ಒಂದು 10 ಎಷ್ಟು ಹಸ್ತಪ್ರತಿಗಳು ಸಿಗುತ್ತೋ ಅಷ್ಟು, ಅದೇ ಹಸ್ತಪ್ರತಿಯಿಂದ ಅದನ್ನೇ ನಾನು ಹೇಳ್ತಾ ಇರೋದು. ಓಲೆಗರಿ ಪ್ರತಿ ಇದೆಯಲ್ಲ ಅದೇ ಹಸ್ತಪ್ರತಿ ಅಂತ. ಕೊನೆ ಕೊನೆ ಕಾಗದ ಕಂಡು ಹಿಡಿದ ಮೇಲೆ ಕೇವಲ 300-400 ವರ್ಷದ ಹಿಂದೆ ಮಸಿನಲ್ಲಿ ಕಾಗದದ ಮೇಲೂ ಬರೆಯೋದು ಅಭ್ಯಾಸ ಇತ್ತು. ಅದು ಕೂಡ ಹಸ್ತಪ್ರತಿ ಅಂತಲೇ ಕರೆಸ್ಕೊಳ್ಳುತ್ತೆ, ಯಾಕೆ 400 ವರ್ಷದ ಹಿಂದಿಂದದು. ಅದನ್ನು ಇಟ್ಕೊಂಡು ಅವಕ್ಕೆಲ್ಲ ಒಂದೊಂದು ಹೆಸರು ಕೊಡೋರು. ಆ ಹೆಸರು ಕೊಟ್ಟು ಆ ಹೆಸರು ಅಂದರೆ ಎಲ್ಲಿ ಸಿಕ್ಕಿದ್ದದು, ಮೈಸೂರು ವಿಶ್ವವಿದ್ಯಾನಿಲಯದ ಗ್ರಂಥ ಸಂಪಾದನಾ ವಿಭಾಗದಲ್ಲಿ ಸಿಕ್ಕಿದ್ದ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಿಕ್ಕಿದ್ದ, ಅಥವಾ ಶ್ರವಣಬೆಳಗೊಳದ ಮಠದಲ್ಲಿ ಸಿಕ್ಕಿದ್ದ, ಅಥವಾ ಯಾವುದೋ ದೇವಸ್ಥಾನದಲ್ಲಿ ಸಿಕ್ಕಿದ್ದ, ಎಲ್ಲೂ ಅಂತ. ಕನ್ನಡ ಆದರೆ ಇಷ್ಟೇ, ಕಾಳಿದಾಸನ ಕಾವ್ಯ ಆದರೆ ಇವು ಬಂಗಾಳದಲ್ಲಿ ಸಿಗುತ್ತೆ, ಕಾಶ್ಮೀರದಲ್ಲಿ ಸಿಗುತ್ತೆ ಹಸ್ತಪ್ರತಿ. ಸಂಸ್ಕೃತದಾದರೆ ಇಡೀ ಆರ್ಯಾವರ್ತ ಅಂತ ಏನು ಕರಿತಿದ್ರೋ ಎಲ್ಲ ಕಡೆ ಸಿಗೋ ಸಾಧ್ಯತೆಗಳಿರ್ತವೆ. ಅವಾಗ ಅವ್ರ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಆದಿಪುರಾಣದ ಹಸ್ತಪ್ರತಿಗಳು ತುಂಬ ಸಿಗ್ತವೆ. ವಿಕ್ರಮಾರ್ಜುನ ವಿಜಯದ ಹಸ್ತಪ್ರತಿಗಳು ಅಷ್ಟೊಂದು ಸಿಗೋದಿಲ್ಲ, ಯಾಕೆಂದರೆ ಧಾರ್ಮಿಕ ಗ್ರಂಥ. ಅದರಿಂದ ಅತ್ತಿಮಬ್ಬೆ ಬರೆಸ್ತಾಳೆ ಪೊನ್ನನ ಶಾಂತಿ ಪುರಾಣವನ್ನು, ದುಡ್ಡು ಕೊಟ್ಟು ಪ್ರತಿ ಮಾಡಿಸ್ತಾಳೆ, 1000 ಪ್ರತಿಗಳನ್ನು ಮಾಡಿಸಿದ್ಲು ಅಂತ ನಾವು ಓದಿದ್ದೀವಿ. ಹಾಗೆ ಧಾರ್ಮಿಕ ಗ್ರಂಥ ಆದರೆ ಜಾಸ್ತಿ ಸಿಗುತ್ತವೆ ಪ್ರತಿಗಳು, ಜವಾಬ್ದಾರಿನೂ ಜಾಸ್ತಿ ಒಂದು ರೀತಿ, ಜವಾಬ್ದಾರಿ ಕಮ್ಮಿ ಒಂದು ರೀತಿ. ಯಾಕೆಂದರೆ ಮೂಲ ತುಂಬ ಸಿಗ್ತಾ ಇರೋದ್ರಿಂದ ಕೆಲಸ ಮಾಡೋದು ಸುಲಭ. ಆ ತುಂಬ ಸಿಗೋದ್ರಿಂದ ಖಚಿತವಾದ ತೀರ್ಮಾನಕ್ಕೆ ಬರೋದು ಕಷ್ಟ. ಈ ರೀತಿಯಲ್ಲಿ ಕನಕದಾಸರ ರಾಮಧಾನ್ಯ ಚರಿತ್ರೆ ಒಂದೇ ಒಂದು ಪ್ರತಿ ಸಿಕ್ಕಿದೆ. ಹೇಳಕ್ಕೇನೋ ರಾಮಧಾನ್ಯ ಅಂತ ರಾಮನ ಹೆಸರಿದೆ, ಆದರೆ ಅದು ಧಾರ್ಮಿಕ ಕಾವ್ಯ ಅಲ್ಲ. ಅಕ್ಕಿ ರಾಗಿಗಳ ಜಗಳದ ಮೂಲಕ ಮೇಲ್ವರ್ಗ ಮತ್ತು ಕೆಳವರ್ಗ, ಮೇಲ್ಜಾತಿ ಮತ್ತು ಕೆಳಜಾತಿಯ ಘರ್ಷಣೆಯನ್ನು ಕನಕದಾಸರು ಅಲ್ಲಿ ವಿವರಿಸ್ತಾರೆ. ಅಲ್ಲಿ ಗೆಲ್ಲುವುದು ರಾಗಿ, ಅಂದರೆ ಕೆಳಜಾತಿ ಗಟ್ಟುಮುಟ್ಟಾಗಿದೆ ಅಂತ ರಾಮ ಕೊಡೋ ತೀರ್ಮಾನ ಅದು. ಇಂಥದ್ದೊಂದು ಕಾಂಪ್ಲಿಕೇಟೆಡು, ಅದು ಜಾತಿ ಆಧಾರಿತ ನಮ್ಮ ಸಮಾಜದಲ್ಲಿ ಇಂಥದ್ದೊಂದು ಏನು ಕ್ರಾಂತಿಕಾರಕ ಆಲೋಚನೆಯನ್ನು ಹೊಂದಿರುವಂತಹ ಹಸ್ತಪ್ರತಿಯನ್ನು ಲಿಪಿ ಮಾಡೋರು ಕಡಿಮೆ. ಹಾಗಾಗಿ ಒಂದೇ ಒಂದು ಪ್ರತಿ ಹಸ್ತಪ್ರತಿ ಸಿಕ್ಕಿತ್ತು, ಅದೂ ಕಳೆದೋಗ್ಬಿಟ್ಟಿದ್ರೆ ನಾವು ಕಳೆದೋಗಿವೆ ಸಿಕ್ಕಿಲ್ಲ ಅನ್ನುವ ಕಾವ್ಯಗಳ ಪಟ್ಟಿಯಲ್ಲಿ ಸಿಗ್ತಿತ್ತು. ದೇಜಗೌ ಅದನ್ನು ಸಂಪಾದನೆ ಮಾಡಿದ್ದಾರೆ. ಮೂಲದಲ್ಲಿ ಯಾವ ಪದನೂ ಸರಿ ಹೋಗಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಇವರಿಗೆ ಸಂಪಾದಕರಿಗೆ ಸ್ವಲ್ಪ ಮಟ್ಟಿನ ಸ್ವಾತಂತ್ರ್ಯ ಉಂಟು. ಏನು ಅಂದರೆ ಅಲ್ಲಿರೋ ನನ್ನ ಕಣ್ಮುಂದಿರೋ ಅಷ್ಟರಲ್ಲೂ ಇದಕ್ಕೆ ಕ ಕ ಕ ಖ ಗ ಘ ಛ ಛ ಈ ಥರ ಹೆಸರು ಕೊಟ್ಟಿರೋರು. ಅದಕ್ಕೆ ಆ ಯಾವ ಪ್ರತಿನಲ್ಲೂ ಇರೋದು ಸರಿ ಇಲ್ಲ ಅಂದರೆ ಇವರೇ ಊಹಾತ್ಮಕ ಪಾಠ ಅಂತ ಇವರೇ ಸರಿಯಾದ ಒಂದು ಪದವನ್ನು ಊಹೆ ಮಾಡೋದು ಬರೆದ್ರೆ ಅದನ್ನು ಬ್ರ್ಯಾಕೆಟಲ್ಲಿ ಬರೀಬೇಕು. ಬ್ರ್ಯಾಕೆಟಲ್ಲಿ ಬರೆಯೋದ್ರ ಅರ್ಥ ಏನಂದರೆ ಯಾವ ಪ್ರತಿಲಿರೋ ಪದನೂ ಸರಿ ಹೋಗಲಿಲ್ಲ, ನಾನೇ ಬರ್ದೀನಿ ಅಂತ ಅರ್ಥ. ಆಮೇಲೆ ಯಾವುದಾದ್ರು ಒಂದು ಪ್ರತಿಯಿಂದ ಒಂದು ಪದನ ತಗೊಂಡ್ಕೊಂಡು, ಈಗ ಉದಾಹರಣೆಗೆ ಕಾ ಪ್ರತಿಯಿಂದ ಇವರು ಇಲ್ಲಿ ಇದನ್ನು ತೊಗೊಂಡು ಬರೆದ್ರೆ ಇಲ್ಲಿ ಕಾ ಅಂತ ಬರೀಬೇಕು. ಹಾಗಾದರೆ ಖಾನಲ್ಲೇನಿದೆ, ಗಾನಲ್ಲೇನಿದೆ, ಘಾನಲ್ಲೇನಿದೆ, ಚಾನಲ್ಲೇನಿದೆ ಅನ್ನೋದನ್ನು ಕೆಳಗಡೆ ಅಡಿ ಟಿಪ್ಪಣಿಯಲ್ಲಿ ಸೂಚಿಸಬೇಕು. ಇಷ್ಟಿದೆ ಗ್ರಂಥ ಸಂಪಾದನೆ ಅಂದರೆ. ಇಷ್ಟು ಕಷ್ಟದ ಕೆಲಸ. ಇದಿಷ್ಟನ್ನು ಆದಮೇಲೆ ಅದು ಮುದ್ರಣಕ್ಕೆ ಹೋಗಬೇಕು.
ಮುದ್ರಣ ಆದಮೇಲೆ ಪ್ರೂಫ್ ರೀಡಿಂಗ್ ತುಂಬ ಚೆನ್ನಾಗಿ ಮಾಡಬೇಕು. ಏಕೆಂದರೆ ಇಲ್ಲೇನೋ ಸಾಮಾನ್ಯವಾದ ಪುಸ್ತಕಗಳೇ ಅಪರಿಮಿತ ಮುದ್ರಣ ದೋಷಗಳೊಂದಿಗೆ ಪ್ರಕಟ ಆಗ್ತಾಯಿವೆ ಇವತ್ತು. ಆದ್ದರಿಂದ ಅದೆಲ್ಲ ಕರಡು ತಿದ್ದುವ ಕೆಲಸ ಅದು ಅಂತ, ಕರಡಚ್ಚು ತಿದ್ದುವ ಕೆಲಸ, ಕರಡು ತಿದ್ದುವ ಕೆಲಸ ಅಂತ ಹೇಳ್ತಾರೆ ಅದಕ್ಕೆ. ಈ ಎಲ್ಲ ಕೆಲಸಗಳನ್ನು ಮಾಡಿ ಸೈ ಅನ್ನಿಸ್ಕೊಂಡಂತಹ ತುಂಬ ಜನ ವಿದ್ವಾಂಸರಿದ್ದಾರೆ. ಆಮೇಲೆ ಯೂನಿವರ್ಸಿಟಿ ಮೇಸ್ಟ್ರಾಗಬೇಕು ಅಂದರೆ ಈ MA ಪಾಠ ಮಾಡೋಕ್ಕೆ ಹೋಗಿ ಮೇಸ್ಟ್ರ್ ಆಯ್ಕೆ ಆಗ್ತಾರಲ್ಲ, ಅವರು ಒಂದು ಪುಸ್ತಕವನ್ನು ಸಂಪಾದನೆ ಮಾಡಿರಲೇಬೇಕು ಅಂತ ನಿಯಮ ಇದೆ. ಅದಕ್ಕೆ ವಿಜಯ ದಬ್ಬೆ ನಾಗಚಂದ್ರನ ಬಗ್ಗೆನೇ ಅವರು PhD thesis ಮಾಡಿದ್ರು, ನಾಗಚಂದ್ರನ ಪಂಪರಾಮಾಯಣವನ್ನು ಸಂಪಾದನೆಯೂ ಮಾಡಿದ್ರು. ಅದಕ್ಕೆ ಮುಂಚೆ DLN ಮಾಡಿದರು, ಅದಕ್ಕೆ ಮುಂಚೆ ರೈಸ್ ಮಾಡಿದರು, ಕಿಟಲ್ ಮಾಡಿದರು. ಆ ಥರ ಇದು ಇಂತಹ ಶಾಸ್ತ್ರದ ಬಗ್ಗೆ ಸಂಪೂರ್ಣ ತಿಳುವಳಿಕೆಯನ್ನು ಹೊಂದಿ, ಈಗ ನಾನೇನೋ ಅಕ್ಷರಗಳು ಕಾಣಿಸ್ತಿಲ್ಲ, ರಂಧ್ರ ಇದೆ, ಬರ್ದಿದ್ದು ಸರಿ ಇಲ್ಲ ಅಂದ್ರೆ ಅದಕ್ಕೆಲ್ಲ ಸ್ಖಾಲಿತ್ಯ ಅಂತ ಕರೀತಾರೆ. ಈ ಒಂದೊಂದ್ರ ಮೇಲೂ ಟಿಪ್ಪಣಿ ಕೇಳ್ತಾರೆ IASಗೆ. ಗ್ರಂಥ ಸಂಪಾದನೆ ಅನ್ನೋದೇ ಒಂದು ಪೇಪರ್ ಅದು. ಇಲ್ಲೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕೂಡ ಹಸ್ತಪ್ರತಿಶಾಸ್ತ್ರ ಮತ್ತು ಗ್ರಂಥ ಸಂಪಾದನಾ ಶಾಸ್ತ್ರ ಅಂತಲೇ ಒಂದು ಘಟಕ ಇದೆ, ಒಂದು ಯಾವುದೋ ಒಂದು ಘಟಕ, ಅನುವಾದದ ಘಟಕದ ಥರ. ಅಲ್ಲಿ ಸಾಮಾನ್ಯವಾಗಿ ಗ್ರಂಥ ಸಂಪಾದನೆ ಅಂತ ಟಿಪ್ಪಣಿ ಕೇಳುವ ಸಾಧ್ಯತೆಗಳು ಇವೆ, ಅದು ಸಿಲೆಬಸ್ಸಲ್ಲಿ ಇದ್ದರೂ ಇಲ್ಲದೇ ಇದ್ರೂ. ಈ ಬಿ ಎಸ್ ಸಣ್ಣಯ್ಯ ಅಂತವರ ಮಹತ್ವ ಯಾವಾಗ ಅರ್ಥ ಆಗೋದು ಅಂದರೆ, YC Bhanumati ಅನ್ನೋರ ಬಗ್ಗೆ ನಾನು ಮಾಡಿದ್ದೆ, ಅಲ್ಲೂ ಸುಮಾರು ಹೆಚ್ಚು ಕಮ್ಮಿ ಇದಿಷ್ಟನ್ನು ಹೇಳಿದ್ದೀನಿ. ಯಾಕೆಂದರೆ ಗ್ರಂಥ ಸಂಪಾದನೆ ಅಂತ ಅಂದ್ಬಿಟ್ರೆ ನಾವು ಏನಂತ ಬರೆಯೋದಕ್ಕೆ ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕಲ್ಲ, ಎಲ್ಲ ವಿಡಿಯೋನು ಎಲ್ಲರೂ ನೋಡ್ತಾರೆ ಅಂತ ಊಹೆ ಮಾಡಿಕೊಂಡು ಇರೋಕ್ಕಾಗಲ್ಲ ಅಂತ ಅನ್ನೋ ಕಾರಣದಿಂದ ನಾನು ಗ್ರಂಥ ಸಂಪಾದನೆ ಅನ್ನೋದು ಎಷ್ಟೊಂದು ಬೆಳೆಸಿದೆ. ಗ್ರಂಥ ಸಂಪಾದನೆ ಅನ್ನೋ ವಿಭಾಗದಲ್ಲಿ ತುಂಬ ಜನ ವಿದ್ವಾಂಸರ ಹೆಸರಿದೆ. ಕ್ರಮವಾಗಿ ಒಂದೇ ಕಡೆ ಮಾಡೋಕ್ಕೆ ಆಗ್ತಾಯಿಲ್ಲ ಅದು, ಅದರ ಮಾಹಿತಿಯ ಕೊರತೆಯಿಂದಾಗಿ. ಆದ್ದರಿಂದ ಬಿ ಎಸ್ ಸಣ್ಣಯ್ಯನ ಅವರದ್ದು ಗ್ರಂಥ ಸಂಪಾದನೆ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾದ ಹೆಸರು.